ಕೆಟ್ಟ ಬಾಳ ಸುಣಬಳಿ ಹೆಣ್ಣ, ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ.
ನೋಡಬೇಡ ನನ್ನ ಹೊಡಿಯಬೇಡ ಕರ್ಣ, ಕೆಟ್ಟ ಬಾಳ ಹೊಳಸಲ ಎಲ್ಲ. ನೋಡಬೇಡ ನನ್ನ ಹೊಡಿಯಬೇಡ ಕರ್ಣ, ಕೆಟ್ಟ ಬಾಳ ಸುಣಗಳು ಎಲ್ಲ.
ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ. ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ.
ನೋಡಬೇಡ ನನ್ನ ಹೊಡಿಯಬೇಡ ಕರ್ಣ, ಕೆಟ್ಟ ಬಾಳ ಸುಣಗಳು ಎಲ್ಲ. ನೋಡಬೇಡ ನನ್ನ ಹೊಡಿಯಬೇಡ ಕರ್ಣ, ಕೆಟ್ಟ ಬಾಳ ಸುಣಗಳು ಎಲ್ಲ.
ನಿನ್ನ ನೋಡೇನಿ ಎಷ್ಟೋ ದಿನ, ನೋಡೇನಿ ಎಷ್ಟೋ ದಿನ. ತಿಳಿದೈತಿ ನಿನ್ನ ಬಣ್ಣ, ಮಂದಿ ಕಣ್ಣಾಗ ಒಗಿದರ ಮರಣ. ತಿಳಿದೈತಿ ನಿನ್ನ ಬಣ್ಣ, ಮಂದಿ ಕಣ್ಣಾಗ ಒಗಿದರ ಮರಣ.
ಮಟ್ಟಿಯ ಗಡಿ ಪಾರು ಹೊಟ್ಟಿಯ ದಾರು ಉತ್ತಾರ ಸೋಲಾಪುರ.
ನೋಡೇನಿ ಎಷ್ಟೋ ದಿನ. ತಿಳಿದೈತಿ ನಿಮ್ಮ ಬಣ್ಣ, ಮಂದಿ ಕಣ್ಣಾಗ ಒಗೆದರ ಬಣ್ಣ. ತಿಳಿದೈತಿ ನಿಮ್ಮ ಬಣ್ಣ, ಮಂದಿ ಕಣ್ಣಾಗ ಒಗೆದರ ಬಣ್ಣ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹೊಡಬ್ಯಾಡ ನನ್ನ ಹೊಡಿಬ್ಯಾಡ ಕರ್ಣ, ಕೆಟ್ಟ ಬಾಳ ಸುಣಬರಿ ಅಣ್ಣ.
ಈಶ್ವರನ ಐತಿ ನೋಡ ಹೆಣ್ಣಿನ ಕೋನ. ತಂದೆ ಈಶ್ವರನ ಐತಿ ನೋಡ ತಾಯಿಯ ಕೋನ. ಇದ್ದಾರ ಬಾರೋ ನಿನ ಸತ್ತಿದರ ಸಾಕು ನಿನಗಂಗಿನ. ಇದ್ದಾರ ಬಾರೋ ನಿನ ಸತ್ತಿದರ ಸಾಕು ನಿನಗಂಡಿನ.
ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ. ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ.
ತಾಯಿಗೆ ಮಾಡೋ ಶರಣ, ಶರಣ ಅಂದಾರ ಇಲ್ಲ ಮರಣ. ತಾಯಿಗೆ ಮಾಡೋ ಶರಣ, ಶರಣ ಅಂದಾರ ಇಲ್ಲ ಮರಣ. ಮಾಡ್ಯಾಲ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳೇನಿಲ್ಲ. ಇವ ಮಾಡ್ಯಾಲ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳ ನಿಲ್ಲ.
ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ. ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ.
ನನ್ನ ದೇವಿಗೆ ಮಾಡೋ ಶರಣ, ಶರಣ ಅಂದಾರ ಇಲ್ಲ ಮರಣ. ಜೀವ ಮಾಡ್ಯಾಲ ಕೇಳೋ ತನ್ನ, ಭೂಮಿ ಮ್ಯಾಲ ತಂದಾಳೇನಿಲ್ಲ. ಜೀವ ಮಾಡ್ಯಾಲ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳ ನಿಲ್ಲ.
ನೋಡಬ್ಯಾಡ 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 ಕಣ್ಣ, ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ. ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಣ್ಣ, ಕೆಟ್ಟಬಾರ ಸುಡಬೇಡ.
ನನ್ನ ಕೋಣ ದೇವಿಗೆ ಮಡಿವಂದನ. ಸುಣಗೋಳು ನನ್ನ ಕೋಣ, ಲಕ್ಷ್ಮೀದೇವಿಗೆ ಮಡಿವಂದನ. ನಲವಂಕಿ ಮುತ್ತನ ಕಣ ಅಲ ಹೊಲ್ತಂಗ ಹೇಳಬೇಡ. ನಲವಂಕಿ ಮುತ್ತನ ಕಣ ಅಲ ಹೊಲ್ತಂಗ ಹೇಳಬೇಡ.
ಸಿದ್ಧರಿಗೆ ಮನೆ ವಂದನ. ಲಕ್ಕ ಮಗ ಮರಿ ವಂದನ. ನೆಲವಂಕಿ ಮುತ್ತನ ಕಾಣ ಮ್ಯಾಲ ಹೊಂಟಂಗ ಹೇಳಬೇಡ. ಏ ನೆಲವಂಕಿ ಮುತ್ತನ ಕಾಣ ಮ್ಯಾಲ ಹೊಂಟಂಗ ಹೇಳಬೇಡ.
ನೋಡಬ್ಯಾಡ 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 ನನ್ನ ಹೊಡಿಬ್ಯಾಡ ಕಲ್ಲ ಕೆಟ್ಟಬಾರ ಸುಡಬೇಡ. ನೋಡಬ್ಯಾಡ ನನ್ನ ಹೊಡಿಬ್ಯಾಡ ಕಲ್ಲ ಕೆಟ್ಟಬಾರ ಹೊಡಿತದ ಎಲ್ಲ.
ಬಾಂಧವರಲ್ಲಿ ಆ ಸವನೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಅದಕ್ಕ ನಮ್ಮ ಸರಜೋಡಿ ಗಂಡ ಹಾಡುವಂತ ಕಲಾವಂತರು ನೋಡಂತೆ
ಏನಾಯ್ತ್ರಿಪ್ಪ? ಸಲ್ಲಿಸುತ್ತ ಏನಾಯ್ತ್ರಿಪ್ಪ? ಏನ್ ನೆನಪಾಕೈತ್ರಿಪ್ಪ ಮಾತು?
ಒಂದೆರಡು ಪ್ರಾಶ್ನೆ ಏನ್ ಮಾತು ಹೆಂಗ್ ನೆನಪಾಕಪ್ಪ ಅಂತಂದ್ರ,
ಏನ್ರಿಪ್ಪ ಪ್ರಾಶಿನ ಮಾತು?
ತಿನ್ನಾಕ ರುಚಿ ಬಾಳ ಕಬ್ಬ.
ತಿನ್ನಾಕ ರುಚಿ ಬಾಳ ಕಬ್ಬ.
ಹೌದಿಲ್ಲ?
ಹೌದ.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದಿಲ್ಲ ಮತ್ತ?
ಹೌದು, ದಿಬ್ಬ ಇದ್ರ ಓಡತ್ ಮಲ.
ಹಾ, ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದು
ಸುಣದೋಳಿ ಹುಡುಗಿ ಹಾಡ ಕೇಳಿ ಜೀಪ್ನ್ಯಾಗ ಮುಗಳಾಳ ಹುಡುಗ ಹಾರಸ್ತಾನ ಹುಬ್ಬ.
ಹೌದು.
ಇಂದ ಸಂಜೆ ಕಣ್ಗುಟ್ಟಿಗೆ ನನ್ನ ಕೈಯಾಗ ಸಿಕ್ಕಿವ ಕಣ್ಮಬ್ಬ.
ಇದು ಪ್ರಾಶನ ಮಾತು, ತ್ರಾಸ ಮಾಡ್ಕೋಬೇಡ್ರಿ.
ಹೌದಲ್ಲ?
ಹೌದು.
ಇನ್ನೊಂದ್ ಹೆಂಗ್ ಗೊತ್ತೈತೇನ?
ಇನ್ನೊಂದ್ ಅಜ್ಜನ ಪ್ರಾಶನ ಮಾತ ಏನಾಯ್ತ್ರಿಪ್ಪ?
ಇನ್ನೊಂದ್ ಹೆಂಗಪ್ಪ ಅಂತಂದ್ರ, ನಗು ಹುಡುಗಿ ಮುಗಿನ್ಯಾಗ ನತ್ತಬೇಕು,
ಯಾಕ ನಗು ಹುಡುಗಿ ಮುಗುನ್ಯಾಗ ಯಾಕೆ ನತ್ತಬೇಕು?
ನತ್ತಿದ್ರ ಚಂದ ಕಾಂತಾಳ ತಮ್ಮ. ಹೌದಿಲ್ಲ?
ಹೌದ.
ನಗು ಹುಡುಗಿ ಮುಗಿನ್ಯಾಗ ನತ್ತಬೇಕು, ಮನೆ ಮುಂದೆ ಎರಡು ಎತ್ತಬೇಕು, ಎಣ್ಣೆದಾಗ ಸೈಕಲ್ ಮೋಟ್ರ್ ಒತ್ತಬೇಕು, ಸುಣದೋಳಿ ಮ್ಯಾಗ ಜತ್ತಬೇಕು.
ಜತ್ ಜತ್ ಬೇಕು.
ಹೌದಿಲ್ಲ ಮತ್ತ?
ಹೌದ.
ಜತ್ತಿದ್ರನ ಆಗೋದ್ ತಗದ.
ಜತ್ತಿದ್ರನ ಆಗುದ.
ಅದಕ್ಕಿರ್ಲಿ
ಆಕೆ ನಗಲ್ಲ ಅಂದ್ರೆ ನಿಮ್ ಗಂಡಸರ ನಗದೇ ಇಲ್ಲ.
ಅದಕ್ಕಿರ್ಲಿ ಆ ಸರಜೋಡಿ ಕಲಾವಂತರಾಗಿರ್ತಕ್ಕಂತ ನಮ್ಮ ನಿಪುಣಾಳ ಹನುಮಂತ ಗುರುಗಳು
ಹೋಗುದ ಅತ್ತ ಮಣ್ಣು. ಏನ್ ಮಾತಾಡ್ಯಾರಿಪ್ಪ ಸರು?
ಕೆಲವೊಂದು ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಚರ್ಚೆ ಮಾಡ್ಯಾರ ಅವ್ರು.
ಏ ಬಾಳ ಚಂದ ಮಾಡ್ಯಾರ್ರಿಪ್ಪ.
ಹೌದಿಲ್ಲ?
ಹೌದ.
ಬೆಕ್ಕಿನ ಕನಿಷ್ನ್ಯಾಗ ಬರೀ ಇಲ್ಲಿಂದ ಬರ್ತಾ ಹೋತಾರ ಅವ್ರು.
ಹಿಂಗ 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 ಬರ್ತಾವ.
ಹೌದಿಲ್ಲ?
ಹೌದ.
ಅದಕ್ಕೆ ಹೇಳ್ಯಾರ, ಒಟ್ಟ ನಮ್ಮದು ಎಲ್ಲಾ ಕಡೆನ ಬೇರೆ ಐತಿ, ಇಲ್ಲೇ ಬೇರೆ ಐತಿ.
ಏನಂತ್ರಿಪ್ಪ? ಹೌದು.
ನಿಮ್ಮದು ಇಲ್ಲಿ ಏನ್ ಬೇರೆ ಐತಿ?
ನಿಂದ ಏನಾರ ಬೇರೆ ಐತಿ, ಇರುವಂತದ ಐತೋ ಬೇರೆ ಐತಿ ನಿಂದ.
ನಾ ಮನಸ್ಸು ಮಾಡಿ ದೊಡ್ಡ ನಗದ ಇಲ್ಲ, ಮಡಿ ಚೊಕ್ಕೈತಿ.
ಹಾಗಾದ್ಯಪ್ಪಣ್ಣ ಅದಕ್ಕಿರ್ಲಿ.
ಆ ಇರುವಂತದ್ ಹೇಳಿ ಹೇಳ್ರಿ.
ಇಲ್ಲಿ ಏನ್ ಬೇರೆ ಐತಿ ನಮ್ಗೊಂದ್ ಸ್ವಲ್ಪ ತಿಳಿಸ್ಕೊಡ್ರಿ.
ಎಷ್ಟ್ ಹೊಡ್ಯಾವ ಯಪ್ಪ ಭೂಮ್ಯಾಗ ಹೇಳಿ.
ಒಟ್ಟ ಇವತ್ತಿನ ದಿವಸ ಪ್ರತಿಯೊಂದು ಗ್ರಾಮದವರು ಪ್ರತಿಯೊಂದು ಹಾಲು ಮತ ಹಿಡ್ಕೊಂಡು ಹದಿನೆಂಟರ ಹಾಡು ಹಿಡ್ಕೊಂಡು ಚೌಡಿಕೆ ಹಿಡ್ಕೊಂಡು ಗೀಗಿ ಪದ ಹಿಡ್ಕೊಂಡು ಸಾವಿರಕ್ಕೆ ಪದ ಹಿಡ್ಕೊಂಡು ಭಜನಾ ಹಿಡ್ಕೊಂಡು
ಸಂಖ್ಯೆ ಬಲ ಹಿಡ್ಕೊಂಡು ನಾಟಕ ಹಿಡ್ಕೊಂಡ
ಸಂಗ್ಯಾಮಳ ನಾಟಕ ಹಿಡ್ಕೊಂಡು ಪ್ರಥಮದಾಗ ನಾಂದಿ ಮಾಡೋಕ್ಕಿಂತ ಪೈಲ ಗಣಪತಿನ ಪೂಜೆ ಮಾಡ್ತಾರೋ ಈ ಜಗತ್ತಿನ ಸೃಷ್ಟಿ ಸಾಧ್ಯತೆ. ಮತ್ತು ಶ್ರೀ ಹರಿಂದ ಹುಟ್ಟ್ಯಾನಂದ್ರಿ ಅವ್ ಯಾವ ಹುಟ್ಟ್ಯಾನೋ ಯಾವನ ಪೂಜೆ ಮಾಡಿದಾಗ ಯಾವನ ವಿಘ್ನ ಪರಿಹಾರ ಆಗೈತಿ.
ಅಂದ್ರ ನೋಡ, ಸಿರಿ ಹರಿಯಿಂದ ಹುಟ್ಟ್ಯಾನ ಅಂತ ಹೇಳ್ಯಾರ.
ಹಾ, ಯಾರು ಹುಟ್ಟಿರ್ಬೇಕಲ್ಲ?
ಅವ್ ಹೆಸರು ಐತೆ ನಿಲ್ಲು.
ಹಾ, ಅದಕ್ಕೆ ಮುಂದಿನ ಸಂಧಿಗೆ ಬಂದ ಹಾ ಗದ್ದಲ ಮಾಡ್ಬೇಡ್ರಿ ಯಾರು.
ಹೇಳ್ರಿ ಬಟ್ನ
ಮುಂದೆ ಹಾ ಮುಂದಿನ ಸಂಧಿಗೆ ಬಂದ ಅದು ಏನನ್ನುವಂತ ಗುರುಗಳು ನಮಗೆ ತಿಳಿಸಿ ಕೊಡ್ತಾರೋ.
ಹೇಳ್ತಾರ ಗುರುಗಳು, ಬಹಳ ಸರಿ ಅದಾರ.
ಅದಕ್ಕೆ ನಾವು ಸ್ತೋತ್ರ ಮಾಡಿದ್ದು ಗದಿಯಪ್ಪನ ಹೆಂಗ್ ಮಾಡಿದ್ವಪ್ಪ ಅಂತಂದ್ರ,
ನಾವ್ ಯಾವ ರೀತಿ ಮಾಡಿದ್ರಿಪ್ಪ?
ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿರ್ತಕ್ಕಂಥ ಸಂದರ್ಭದೊಳಗ
ಹೌದು,
ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟ್ಯಾಳು.
ರೌದ್ರಿ ಶಕ್ತಿ ಹುಟ್ಟಿಳು,
ಇಲ್ಲಿ ಏನಪ್ಪಾ ಅಂತಂದ್ರ ಹೆಣ್ಣಿನಿಂದ ಹೆಣ್ಮಗಳು ಹುಟ್ಟ್ಯಾಳ.
ಹೆಣ್ಣು ಮಗಳಿಂದ ಹೆಣ್ಣು ಮಗಳು ಹುಟ್ಟ್ಯಾಳ.
ಈಕಿನ ಪೂಜೆ ಮಾಡ್ಬೇಕಾದ್ರ ಈಕಿ ಸ್ತೋತ್ರ ಮಾಡ್ಬೇಕಾದ್ರ ಕಾರಣ ಐತಿ.
ಏನ್ ಕಾರಣ ಐತ್ರಿಪ್ಪ?
ಏನ್ ಕಾರಣ ಐತಪ್ಪ ಅಂತಂದ್ರ, ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ವಿಘ್ನ ಬಂದಿತ್ತು ಒಂದು ದಿವಸ.
ಏನೈತಿ? ತೊಂದರೆ ಆಗ್ತಿದ್ದು.
ಹೌದಿಲ್ಲ?
ಹೌದಾ?
ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ಏನು ವಿಘ್ನ ಬಂದಿತ್ತಪ್ಪ ಅಂತಂದ್ರ,
ಏನು ಎದುರಾಗಿತ್ರಿಪ್ಪ?
ರೂರು ಅನ್ನುವಂತ ದೈತ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ವಿಘ್ನ ಕೊಡ್ತಿದ್ದ, ಕಷ್ಟ ಕೊಡ್ತಿದ್ದ, ತೊಂದರೆ ಕೊಡ್ತಿದ್ದ.
ತೊಂದರೆ ಮಾಡ್ತಿದ್ದ.
ಆ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆಲ್ಲ ವಿಘ್ನ ಕೊಡುವಂತ ಸಂದರ್ಭದೊಳಗೆ ಪರಮಾತ್ಮ ಇದ್ದ, ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಮಹಾದೇವ್ ಇದ್ದ, ಶಂಕರ್ ಇದ್ದ.
ಶಿವಪ್ಪ ಇದ್ದ, ವಿಷ್ಣು ಇದ್ದ, ಇವು ಹನುಮಂತ ಮಾಸ್ತರ್ ಇದ್ರು. ಹೋ, ಗಣಮಕ್ಳು ಅಂದ್ರೆ ಹನುಮಂತ ಅಂದ್ರೆ ಅವ ಬೇರೆ ಅಣ್ಣ.
ಏ ಸಾಕಷ್ಟು ಮಂದಿ ಗಂಡ್ಮಕ್ಳು ಇದ್ರ ಹೌದಿಲ್ಲ? ಮತ್ತ ಅಲ್ಲಿ ಸಾಕಷ್ಟು ಮಂದಿ ಗಂಡ್ಮಕ್ಳು ಇದ್ರು ಕೂಡ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ಬಂದಿರತಕ್ಕಂತ ಕಷ್ಟ ಪರಿಹಾರ ಮಾಡಾಕ ಯಾವ ಗಂಡು ಮಕ್ಕಳಿಗೂ ನೀಗಲಿಲ್ಲ.
ಹೌದಾ? ಹೌದಾ? ನೆಗಿಲ್ಲ.
ಹೌದಿಲ್ಲ?
ಹೌದಾ?
ಅವಾಗ ಏನ್ ಮಾಡ್ರವ್ರ, ನನ್ನ ರೌದ್ರಿ ಶಕ್ತಿ ದೇವಿ ತಕ್ಕ ಬಂದು, ಯಾವ ತಾಯಿ ಜಗತ್ ಜನನಿ ಅನ್ನ ಪೂರ್ಣನಿ ಸೃಷ್ಟಿಕರ್ತೇನಿ, ಇವತ್ತಿನ ದಿವಸ ನಮಗೆಲ್ಲಾ ತೊಂದರೆ ಬಂದೈತಿ, ವಿಘ್ನ ಬಂದೈತಿ, ಕಷ್ಟ ಬಂದೈತಿ, ನಮಗೆ ಪರಿಹಾರ ಮಾಡಿ ಕೊಡಿ ಅಂತೇಳಿ ಬೇಡ್ಕೊಂಡಾಗ
ಏನ್ ಮಾಡ್ಯಾರು? ಏನ್ ಮಾಡ್ಯಾರ? ಹೌದಾ? ನಮ್ಮವ್ವ ಏನ್ ಮಾಡಿಬಿಟ್ಟಾಳು?
ನಮ್ಮವ್ವ ಏನ್ ಮಾಡ್ಲಪ್ಪ ಅಂತಂದ್ರ, ಜಗತ್ತಿಗೆ ಕಂಟಕವನ್ನು ಕೊಡುವಂತ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ವಿಘ್ನವನ್ನು ಓಡ್ತಿರ್ತಕ್ಕಂಥ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಏನಪ್ಪಾ ಅಂತಂದ್ರೆ ಶಾಂತಿ ತಂದು ಕೊಟ್ಟಾಳು.
ಹಾ ಹಾ ದೈತನ
ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ಬಂದಿರತಕ್ಕಂಥ ವಿಘ್ನವನ್ನು ಪರಿಹಾರ ಮಾಡ್ಯಾಳ.
ಪರಿಹಾರ ಮಾಡ್ಯಾರ.
ಹೌದು, ಆ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳಿಗೆ ವಿಘ್ನವನ್ನ ಪರಿಹಾರ ಮಾಡಿರ್ತಕ್ಕಂಥ ದೇವಿ ಸ್ತೋತ್ರ ನಾವು ಮಾಡಿವು.
ಹೌದಾ? ಮಾಡಿದೀವಿ.
ಹೌದು, ಇವತ್ತಿನ ದಿವಸ ಶ್ರೀ ಹರಿಯಿಂದ ಹುಟ್ಟ ಅಂತ ಅವನ ಸ್ತೋತ್ರ ಮಾಡ್ಯಾರಿ.
ಹೌದಾ?
ಅವ ಯಾರು ವಿಘ್ನ ಪರಿಹಾರ ಮಾಡ್ಯಾನ?
ಶ್ರೀ ಹರಿಯಿಂದ ಹುಟ್ಟಿದವ ಯಾರು ವಿಘ್ನ ಪರಿಹಾರ ಮಾಡ್ಯಾನ?
ನಿಮ್ಮ ಅಪ್ಪನಿಂದ ತಯಾರಾಗಿರ್ತಕ್ಕಂಥ ಗಂಡು ಮಗ ಯಾರು ವಿಘ್ನ ಪರಿಹಾರ ಮಾಡಿದ ಅನ್ನುವಂಥದ್ದು ಒಂದ್ ಸ್ವಲ್ಪ ಮುಂದಿನ ಸಂದಿಗೆ ನಮಗೆ ತಿಳಿಸಿ ಹೇಳ್ರಿ.
ಮಾಡಿದ ಹೇಳ್ರಿಪ್ಪ, ನಾವು ಒಟ್ಟು ಕಲ್ಕೋತು.
ಹಾ, ಇನ್ ಇನ್ನೇನಪ್ಪಾ ಅಂತಂದ್ರ ನಾವು ಹಾಡಿರ್ತಕ್ಕಂಥ ಸ್ತೋತ್ರ ಪದದೊಳಗ ನಮ್ಮ ಸರಜೋಡಿ ಕಲಾವಂತರು ಏನ್ ಕೇಳ್ಯಾರಪ್ಪ ಅಂತಂದ್ರ,
ಏನ್ರಿಪ್ಪ ಏನ್ ಕೇಳ್ತಾರ್ರಿಪ್ಪ?
ನಿಮ್ಮವ್ವ ಹಡ್ದಿರ್ತಕ್ಕಂಥ ಸಮಯದೊಳಗ ನೀವು ಹಡ್ದಿರ್ತಕ್ಕಂಥ ಮಕ್ಕಳಿಗೆ ನಿಮ್ಗೆ ಊಟ ಹಾಕಾಗಿರ್ಕಿಲ್ಲ.
ಆಗಿಲ್ಲ.
ಅವಾಗ ನಮ್ಮ ಅಪ್ಪ ಪರಮಾತ್ಮ ಬಂದು ಊಟ ಕೊಟ್ಟಾನಂತಂದ್ರ ಅವ್ರು.
ಅವ್ರಿ ಬಾಪ್ಪ ಪರಮಾತ್ಮನ.
ಹೌದಾ?
ಹೌದಾ?
ಇವ್ರ ಪರಮಾತ್ಮ ಊಟ ಕೊಡ್ಬೇಕಾದ್ರ ಅದಕ್ಕೆ ಕಾರಣದಾವ್, ಹಂಗ ಕೊಟ್ಟಿಲ್ಲ ಅವ.
ಹಂಗ ಕೊಟ್ಟಿಲ್ಲ ಅವ. ಯಾರು ಹೇಳಿದ ಕೊಟ್ಟಾನ?
ಅಲ್ಲಿ ಪರಮಾತ್ಮ ಬಂದು ಊಟ ಕೊಡ್ಬೇಕಾದ್ರೆ ಹಂಗ ಕೊಟ್ಟಿಲ್ಲ.
ಏನಾಗಿರಪ್ಪ ಕಾರಣ ಅದಕ್ಕ?
ರೂರು ಅನ್ನುವಂತ ರೈತನ ಮರ್ದನ ಮಾಡಿ ನಮ್ಮ ವಿಶ್ರಾಂತಿ ಪಡ್ತಿದ್ಲು. ಅವಾಗ ಇವ್ರು ಪರಮಾತ್ಮ ಏನ್ ಮಾಡಿದಪ್ಪ ಅಂತಂದ್ರ ಹುಲಿಯ ಚರ್ಮವನ್ನು ಮುಗುಳಿಗೆ ಸುತ್ತಕೊಂಡು ಒಪ್ಪಾರಿ ಜೋಲ ಸೋರ್ಸ್ಕೊಂಡು ಹುಚ್ಚರಂಗ ನಿಂತಿದ್ದ.
ನಿಶ್ಚಿತ ಅಪ್ಪಾರಿ ಚೆಂಡ ಹಾಕೊಂಡ.
ಹೌದಿಲ್ಲ?
ಹೌದ.
ಅವಾಗ ನಮ್ಮ ಪರಮಾತ್ಮನ ಕರಿತಾ, ಏ ಪರಮಾತ್ಮ ಬಾಯಿಲಿ, ಇವರೆಲ್ಲ ಹೊಸದಾರು, ಇವ್ರಿಗೊಂದ್ ಸ್ವಲ್ಪ ಊಟ ಕೊಡತ್ ಹೇಳಿದಾಗ ಇವ್ರ ಅಪ್ಪ ಏನ್ ಮಾಡಿದ?
ಏನಂತ ಕರ್ದಾಳ? ಏ ಶಿವ ಬಾಯಿ, ಹಾ ಹಾ, ಏನ್ ಹಿಡ್ಯಾನು?
ಎಂತ ಊಟ ಕೊಡಕ್ ಗೊತ್ತ ಜನ?
ಎಂತಾದ ಕೊಟ್ಟಾನ?
ಗಂಡಸರ ಅರಿವಿ ಹಾಕೊಂಡಿರ್ತಕ್ಕಂತ ಹೆಣ್ಮಕ್ಳ ಕಂಡ್ರ ಅವ್ರನ್ನ ತಿನ್ರಿ, ಜಡಿಯ ಕೂಸುಗಳು ಹೊರಗ್ ಬಂದ್ರ ಅವ್ರನ್ನ ತಿನ್ರಿ, ಹಡದ ಬಾಂತಿಯರು ಹೊರಗ್ ಬಂದ್ರ ಅವ್ರನ್ನ ತಿನ್ರಿ,
ಏನ್ರಿ ಏನ್ರಿ? ಹೌದಾ?
ಇಂಥ ಊಟ ಕೊಡಾಕತ್ತೇವು.
ಇಂಥದ್ ಉಂಡ್ರಿ ನೀವು ಏನಾರ ಗಂಡಸ್ರ ಉಂಟ್ರೇನ?
ಅವಾಗ ಹೊಸದವ್ರ ಅದನ್ನ ಊಟ ಮಾಡಕ್ ಒಪ್ಪಲಿಲ್ಲ.
ಒಪ್ಪಿಲ್ಲ.
ಹೊಳ್ಳಿ ನಮ್ಮ ಅವ್ವ ಅಂತ ಬಂದು ಏನ್ ಹೇಳ್ರು?
ಏನ್ ಕೇಳ್ಯಾರ?
ಯಾವ ಪರಮಾತ್ಮ ಊಟ ಕೊಡುವಂತ ಕಾರ್ಯ ನಿಮಿಷದೇ, ಅವ್ ಇಂಥ ಊಟ ಕೊಡಕತ್ತೆ ನಾವ್ ಹೆಂಗ ತಿನ್ನೋದಂದಾಗ ನಮ್ಮ ಅವ್ವ ಶೆಟ್ಟು ಬತ್ತ.
ಹೌದಾ? ನಮ್ಮವ್ವ ಏನ್ ಹೇಳು? ಸಿಟ್ಟಿನಿಂದ ಕೋಪಿನಿಂದ ಹೇಳ.
ಅವಾಗ ಏನ್ ಹೇಳಿ ಗೊತ್ತ ಜನ?
ಏನ್ ಹೇಳು?
ಏ ಪರಮಾತ್ಮ ಬಾಯಿ ನಿನಗ ಬುದ್ಧಿಗಿದ್ದಾರ ಜನ, ಬಾಯಿಲಿ ನಿನಗ ಬುದ್ಧಿಗಿದ್ದಾರ ಜನ, ಊಟ ಕೊಡಾಕ ನಿನಗ ಹಚ್ಚೇನಿ ಅಂದ್ರೆ ಎಂತ ಊಟ ಕೊಡ್ಬೇಕು?
ಏ ಶಿವ, ಬುದ್ಧಿಯರ ಆಯ್ತ ನಿನಗ? ಎಂತಾದ್ರೂ ಹೇಳ್ಬೇಕ.
ಹಿಂದೂ ತಿಂದಿರಬಾರ್ದು, ಮುಂದೂ ತಿಂದಿರಬಾರ್ದು, ಅದ್ರ ರುಚಿ ಯಾರಿಗೂ ಗೊತ್ತಿರಬಾರ್ದು, ಅಂತ ಊಟ ಕೊಡು ಪರಮಾತ್ಮ ಅಂದಾಗ ನಿಮ್ಮ ಪರಮಾತ್ಮ ಊಟ ಕೊಟ್ಟಾನ.
ಗೋಣ್ ಹಾಕಿ ಬಂದ ನಮ್ಮವ್ವಾಗ ಹೇಳಿದಾಗ, ನಾವ್ ಹೇಳಿದಾಗ ನೀವು ನಡೀರಿ.
ಹೌದಿಲ್ಲ ಮತ್ತ? ಮತ್ ನೀವು ಊಟ ಕೊಡ್ಬೇಕಾದ್ರೆ ಯಾರು ಹೇಳಕ್ ಕೊಟ್ರಿ?
ನಮ್ಮವ್ವ ಹೇಳಿದಾಗ ಕೊಟ್ಟಾರು.
ನಮ್ಮವ್ವ ಊಟ ಕೊಡುವಂತ ಕೆಲಸ ನಿಮ್ಮ ಅಪ್ಪ ಪರಮಾತ್ಮ ಹಚ್ಚಾಳ.
ಹೌದಾ?
ನಮ್ಮವ್ವ ಹೇಳಿರ್ತಕ್ಕಂಥ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನ.
ಮಾಡಿ
ಏನ ಕೆಲಸ ಹೇಳಿದವ್ರು ದೊಡ್ಡವರು, ಕೆಲಸ ಮಾಡಿದವ್ರು ದೊಡ್ಡವರು?
ಮಾಲಕ್ ಹೇಳಿದಾಗ ಆಳ್ ಕೇಳ್ಬೇಕ.
ಹೌದಿಲ್ಲ ಮತ್ತ? ಹೌದಿಲ್ಲ?
ಅವ ನಿಮ್ಮ ಅಪ್ಪ ಹಾಳಾಗ್ಯಾಳ, ನಮ್ಮವ್ವ ಮಾಲಕ್ ತೆಗ್ಯಾಳ.
ಇದ ಒಂದ.
ಹ,
ಇನ್ನ ಇನ್ನೊಂದು ಪುರಾಣ ಹೆಂಗ್ ಬರ್ದಾರ ಗೊತ್ತ ಜನಗಳಿಗಪ್ಪನ?
ಏನ್ ಬರ್ದಿಟ್ಟಾರಿಪ್ಪ?
ರೂರು ಅನ್ನುವಂತ ಮರ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿರ್ತಕ್ಕಂತ ಜಾಗಾಗ ಪರಮಾತ್ಮ ಬಂದ.
ಬಂದ
ಆ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿರ್ತಕ್ಕಂತ ದೃಷ್ಟಾಂತವನ್ನು ಕಂಡ ಪರಮಾತ್ಮ ಹೇಳ್ತಾನ, ಆಕೆ ತಾಯಿ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡ್ಯಾಳ ಅಂದ್ರೆ ಎಷ್ಟು ದೊಡ್ಡ ಅಕ್ಕಿರ್ಬೇಕ.
ಏನಂತ ಹೇಳ್ರಿಪ್ಪ? ಎಷ್ಟು ದೊಡ್ಡಕ್ಕಿರ್ಬೇಕು, ಎಷ್ಟು ಶಕ್ತಿವಂತ ಇರ್ಬೇಕ.
ಆ ಪಾರ್ವತಿಯ ನಾಮ ಸ್ತೋತ್ರವನ್ನು ಪರಮಾತ್ಮ ಮಾಡ್ಯಾನ.
ಅಬ್ಬ.
ಹೌದಿಲ್ಲ?
ದೊಡ್ಡದ ಹೆಂಗ ಮಾಡ್ಯಾನು?
ಯಾವ ರೀತಿ ಮಾಡ್ಯಾರ ಗೊತ್ತೈತನ? ಆ ಸಾವಿರ ನಾಮ ಸ್ತೋತ್ರವನ್ನು ಪರಮಾತ್ಮ ಪಾರ್ವತಿಯ ನಾಮ ಸ್ತೋತ್ರವನ್ನು ಯಾವ ರೀತಿ ಮಾಡ್ಯಾನಪ್ಪ ಅಂತಂದ್ರ, ಪ್ರಕೃತಿ ನಿನಗ ನಮಸ್ಕಾರ, ಪಾರ್ವತಿ ನಿನಗ ನಮಸ್ಕಾರ, ಶಾಂಭವಿ ನಿನಗ ನಮಸ್ಕಾರ, ಸತಿದೇವಿ ನಿನಗ ನಮಸ್ಕಾರ, ಸೃಷ್ಟಿಕರ್ತೆ ನಿನಗ ನಮಸ್ಕಾರ.
ಯಾವ ರೀತಿ ರೀಪ?
ಹಿಂಗೇನಪ್ಪ ಅಂತಂದ್ರ ನಮ್ಮ ಅವ್ವನ ನಾಮ ಸ್ತೋತ್ರವನ್ನು ಪರಮಾತ್ಮ ಮಾಡ್ಯಾನ.
ಪರಮಾತ್ಮ ಮಾಡ್ಯಾನ ನಾಮ ಸೊರ್ರಿ.
ಮತ್ತ ಅವ ಹೆಂಗ್ ದೊಡ್ಡ ಮಕ್ಕನು?
ಹೆಂಗ ದೊಡ್ಡವ? ದೊಡ್ಡವ ನಮ್ಮ ಮೋಹನ ಯಾಕೆ ಕಾಲ್ ಬೀಳ್ತಾವ?
ಹೌದಿಲ್ಲ? ಮತ್ತ ಆ ನಿಮ್ಮ ಅಪ್ಪ ಪರಮಾತ್ಮ ದೊಡ್ಡ ಇದ್ದಂದ್ರ ನಮ್ಮ ಅವ್ವ ನಾಮ ಸ್ತೋತ್ರ ಯಾಕೆ ಮಾಡಿದ?
ನೀ ಹೊತ್ ಮನೆಗೆ ಬೀಳ್ತಿಲ್ಲ ಮೋಹನ್ ಕಾಲ. ಮತ್ತ ನೋಡಿ ಕಾಕ ಹೇಳ್ತಾನ.
ಹೌದಿಲ್ಲ? ಮತ್ತ ಅದಕ್ಕೆ ಮುಂದಿನ ಸಂಧಿಗೆ ಬಂದು ಸರದೋಡಿ ಕಲಾವಂತರು ಹೇಳ್ತಾರ.
ಹೌದಾ? ಬಾಳ ದೊಡ್ಡಕ್ಕಿದ್ದಾಳ ಆಕೆ.
ಅದಕ್ಕ
ಮನಸ್ಸು ಮಾಡಿ ನಿಮ್ನ ಮಣ್ಣು ಕೊಡ್ತಾಳ, ನಿಮ್ನ ಉಳಿಸೋತಾಳ. ನೀವು ವಾಲಿ ಅಂತೇಳಿ ಆಟ ಬಂದ್ರಿ ಉರ್ಲು ಹಾಕ್ತಾಳ.
ಹಾ ಇರ್ಲಿ ಇರ್ಲಿ, ಅದಕ್ಕಿರ್ಲಿ. ತಾಯಿ ಎನ್ನುವಂತಕ್ಕೆ ಬಾ ದೊಡ್ಡಕ್ಕಿನ ಆಕೆ.
ಹೌದಾ?
ಹೌದಿಲ್ಲ?
ಹೌದಾ?
ಒಟ್ಟ ಪುರಾಣದಾಗ ಹೆಂಗ್ ಬರ್ದಾರಪ್ಪ ಅಂತಂದ್ರ, ಹತ್ತು ಜಾಲಿ ಗಿಡಕ್ಕ ಒಂದು ಬೇವಿನ ಗಿಡ ಸಮ,
ಏನ್ ಬರ್ದಿಟ್ಟಾರಿಪ್ಪ? ಹತ್ತು ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ,
ಹತ್ತು ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ, ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಶೀಲವತಿಯಾಗಿರ್ತಕ್ಕಂಥ ಹೆಣ್ಣು ಮಗಳ ಸಮಾನ ಅಂತ ಪುರಾಣದಾಗ ಬರ್ದಾರ.
ಬಾಳೆ ಗಿಡ ಸಮ. ಹತ್ತು ಮಂದಿ ಗಂಡಸರಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾಧಾನ.
ಹೌದಿಲ್ಲ? ಮತ್ತ ಹೆಂಗ್ ಬರ್ದಾರು?
ಹೌದಾ? ಹೆಂಗ ಬರ್ದಿಟ್ಟಾರಿಪ್ಪ?
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬರೇ ಶೀಲವತಿಯಾಗಿರ್ತಕ್ಕಂಥ ಹೆಣ್ಣು ಮಗಳ ಸಮಾನ ಅಂದ್ರ, ಆಚೆ ಕಡೆ ಹತ್ತು ಮಂದಿ ಇದ್ದಳಂದ್ರ ಈಚೆ ಕಡೆ ಒಬ್ಬಕ್ಕೆ ಇದ್ದಳಂದ್ರ ಸಮ.
ಹೌದು. ನಮ್ಮ ಅವ್ವ ಒಬ್ಬಕ್ಕೆ ಎದ್ದು ಗಂಡಗ ಹಚ್ಚೇಕ್ರಿ ಎಲ್ಲಾರು ಹೋಗುದ ನೀವು.
ಹೌದಿಲ್ಲ?
ಹೌದಾ?
ಇದು ಬಾಯಿ ಮಾತಲ್ಲ, ನಮ್ಮ ಕಮಿಟಿ ಗುರುಗಳಿಗೆ ಗೊತ್ತಾಗ್ತದ.
ಪುರಾಣದಾಗ ಹೇಳ್ತೈತಿ ಹಿಂಗ. ಹೌದಾ?
ಏನೋ ತಪ್ಪಿ ಪುರಾಣ ತಂದು ಕೊಡಂದ್ರು ಪುರಾಣ ತಂದ ಪೇಜ್ ಹೇಳಿ ಪುರಾಣ ದೈವದಾಗ ಓದಿ ಹೇಳುನು.
ಕೊಡಾಕ ರೆಡಿ. ಹೌದಾ?
ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೆಣ್ಣನ್ನುವಂತ ಹೆಚ್ಚೈತಿ.
ಏನ್ರಿಪ್ಪ? ಹೆಣ್ಮಗಳು ದೊಡ್ಡಕ್ಕಿದಾಳ, ಆಕೆ ಕಾಲು ಬೀಳ್ರಿ, ಆಕೆ ನೋಡ್ರಿ.
ಹೌದಿಲ್ಲ? ಹೌದಿಲ್ಲ?
ಹೌದಾ?
ತಾಯಿ ಅನ್ನುವಂತಾಗಿ ಬಹಳ ದೊಡ್ಡ ಕೆಲ.
ಅದ ಹೌದಾ?
ಹೌದಿಲ್ಲ? ಆಚೆ ಕಡೆ ಈಗ ಸದ್ಯ ಮುಗುಳ ಹುಡುಗಿಟ್ಟು ಚಂದ ಆಗಿಟ್ಟು ರೂಪವಂತಾಗಿಟ್ಟು ಗುಣವಂತಾಗಿ
ಬಟ್ಟದವನು ಬೆಟ್ಟ ಮಾಡಿಬಿಟ್ಟ.
ಹೆಬ್ಬುಲಿ ಕಟಿಂಗ್ ಮಾಡ್ಕೊಂಡ್ ಬಂದ್ ಹಿಂಗ ಹಾಡಾಕತ್ತಾರಂದ್ರ, ಹೌದಿಲ್ಲ?
ಹೌದು. ಯಾರ ಕಾರಣ ಅದಕ್ಕ?
ಅದಕ್ಕೆ ಯಾರನ್ನ ಕಾರಣಾರ?
ಅರ್ಧ ಶರೀರ ತಿಂದೈತಿ ಅದನಂತ.
ಹೌದಿಲ್ಲ?
ಆಟ ಕಿಡಿ ಭಯ ಕೊಟ್ಟೇನಿ ಅದಕ್ಕ.
ಇಟ್ಟು ಚಂದಾಗಿಟ್ಟು ರೂಪವಂತಾಗಿಟ್ಟು ಗುಣವಂತಾಗಿಟ್ಟು ಎತ್ತರಾಗಿ ಬಂದು ಹಾಡ್ಬೇಕಾದ್ರ
ಯಾರ ಕಾರಣ?
ಅವ್ವ ಕಾರಣದಾಳ ಅವ್ವ.
ಆಟ ಕಿಡಿ ಭಯ ಕೊಟ್ಟೇನಿ ಅದಕ್ಕ, ನಂದು ಅರ್ಧ ಶರೀರ ತಿಂದ ಹೇಳ್ತಿಲ್ಲ ಅದ.
ಹೌದಿಲ್ಲ?
ಹೌದಾ?
ಯಾಕಂತಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಗರ್ಭದೊಳಗೆ ಇಟ್ಕೊಂಡು ಒಂದು ತುಂಬಿದ ಚರಿಗೆ ಎತ್ತುವುದಿಲ್ಲ, ವಜ್ಜಿ ದಗದ ಮಾಡ್ಲಿಲ್ಲ.
ಮಾಡಿಲ್ಲ.
ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ನಿನ್ನ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ ನಡಕ ಹುಡ್ದಾರ ಕಟ್ಟಿ ಕೈಯಾಗ ಕರ್ಮನೆ ಕಟ್ಟಿ ಕೊಳ್ಳಾಗ ತಾಯ್ತಾ ಕಟ್ಟಿ ಹುಟ್ಟಿಗೆ ಕಾಡಿಗೆ ಹಚ್ಚಿ.
ನಿನ್ನ ಬಚ್ಚದಾಗ ದಬ್ಬ ಕೆಡಿ ಎರೆದು ನಿನಗಟ್ಟು ಕಿವ್ಯಾಕ ಬರಣಿ ಹಾಕಿ ನಿನ್ನ ಕೊಳ್ಳಾಗ ತಾಯ್ತ ಕಟ್ಟಿ ನಿನ್ನ ಕಾಲಾಗ ಕಾಲಗಳ ಹಾಲಗಡಗ
ಹೌದಿಲ್ಲ?
ನಿನ್ನ ಮಂಡ ಮೂಗು ನಾಟಕ ಮಾಡಿದಕ್ಕೆ ನಮ್ಮ ಅವ್ವ ಅದಾಳ.
ತುತ್ ತುತ್ತ ಬಾಯಾಗ ಹೋಯ್ತಿರ್ಕಿಲ್ಲದ,
ಹೌದು, ಎಲ್ಲಿ ಹೋಯ್ತಿತ್ತು?
ಕಿವಿ ಕಿವಿ ಕೆಡಿ ಹೋಯ್ತಿತ್ತು.
ಹೌದಿಲ್ಲ?
ಹೌದಾ?
ಈಗ ತುತ್ತು ಬಾಯಾಗ ಬೈಬೇಕಂತ ಹೇಳ್ಕೊಟ್ಟಕ್ಕೆ ಯಾರಪ್ಪ ಅಂತಂದ್ರ ಹಡ್ದಿರ್ತಕ್ಕಂಥ ತಾಯಿದಾಳ.
ಬಾಳ ತ್ರಾಸ ಆಗೈತೆ ಆಕಿಗೆ.
ಹೌದಿಲ್ಲ?
ಹೌದಾ?
ಹಿರಿಯರ ಅದಕ್ಕಾಗಿ ಒಂದ್ ಮಾತೇನ್ ಹೇಳ್ಯಾರಪ್ಪ ಅಂತಂದ್ರ, ತಾಯಿಯೇ ಮೊದಲು ಗುರು, ಮನೆಯೇ ಮೊದಲ ಪಾಠಶಾಲೆ.
ಏನ್ ಹೇಳ್ಯಾರಿಪ್ಪ? ತಾಯಿ ಇಲ್ಲ ಅಂದ್ರೆ ಒಟ್ಟ ತಗದೇ ಅಲ್ಲ.
ತಾಯಿ ಅನ್ನುವಂತಕ್ಕೆ ಮೊದಲು ಗುರುದ, ಆಮ್ಯಾಲ ಹಿಂದಾಗಡೆ ಗುರುಗಳ.
ಹೌದಾ? ಹಿಂದಾಡೆ ಗುರುಗಳ ಇರ್ಲಿಪ್ಪ,
ಅದಕ್ಕಿರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ,
ಇಲ್ಲಿ ಬಾಳ ಮಾತಾಡೋದು ಏನ್ ನಮ್ಮ ಅವಶ್ಯಕತೆ ಇಲ್ಲ. ನೋಡೋಣ ಮುಂದಿನ ಸಂಧಿಗೆ.
ಗುರುಗಳು ಹೆಂಗ ಮಾತಾಡ್ತಾರ ಹಂಗ ಹೋಗೋಣ್ರಿಪ್ಪ.
ಹಾ, ನಮ್ಮ ಸರಜೋಡಿ ಕಲಾವಂತರು, ದೊಡ್ಡ ಕಲಾವಂತರು ಮುಂದಿನ ಸಂಧಿಗೆ ಯಾವ ರೀತಿ ಗಂಡ ಹೆಚ್ಚು ಮಾಡ್ತಾರ ನೋಡ್ಕೊಂಡ
ಹೌದಾ? ಹೊಡಿರಿ ಗಾಡಿ.
ಹಾ ಮುಂದಿನ ಸಂಧಿಗೆ ನೋಡೋಣ.
ಹೌದಾ?
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಯಥಾ ಪ್ರಕಾರ ಹಾ ಒಂದ್ ಎರಡ್ ನುಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರು ಚಾನ್ಸ್ ಕೊಡು.
ಇನ್ ಎರಡು ನೋಡಿ ಚಾಲ್ ಹಾಡಿ ಹಾಡಿ ಗಂಡಸರಿಗೆ ಚಾನ್ಸ್ ಕೊಡನು.
ಮತ್ ಮುಂದ್ ಹೆಂಗ್ ಬರ್ತಾರ ಹಂಗ ನೋಡಾಕ್ ಬರ್ತದ.
ಹಡಿ ಹಡಿ ಅನ್ಲೆ.